ಪ್ಲ್ಯಾನ್ ಮಾಡಿಲ್ಲ.
ಮೇಡಮ್, ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಬಗ್ಗೆ ಹೇಳಿ.
ಇದು ಅತ್ಯಂತ ಭಯಾನಕ ನಿಜಕ್ಕೂ. ಇದನ್ನೆಲ್ಲ ನಾವು ಎಲ್ಲರೂ ಸೇರಿ ಖಂಡಿಸಲೇಬೇಕು. ಇದರಲ್ಲಿ ಯಾರೂ ಸಮರ್ಥನೆ ಮಾಡೋ ಅಥವಾ ಕವರಪ್ ಮಾಡೋ ಅಂಥ ವಿಚಾರ ನಡೀಬಾರ್ದು. ಖಂಡಿತ ಅದು ಈ ಅಪರಾಧ ಮಾಡಿದವನ್ನ ಅವರು ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು. ಅವ್ರಿಗೆ ಮೋಸ್ಟ್ ಅಂದರೆ ಕಠಿಣಾತಿ ಕಠಿಣವಾದ ಶಿಕ್ಷೆಯನ್ನು ಅವರು ಕೊಡಿಸ್ಲೇಬೇಕು. ಈಗ ಇದರಲ್ಲಿ ಎಲ್ಲರೂ ಸಿನ್ಸಿಯರಾಗಿ ಒಂದೇ ಟ್ರ್ಯಾಕಲ್ಲಿ ಹೋಗಬೇಕೇ ವಿನಃ ಬೇರೆ ಬೇರೆ ಹೇಳಿಕೆಗಳು ಕೊಡೋದು, ಒಂದಷ್ಟು ಜನ ಅವ್ರ ಪರವಾಗಿ ಮಾತಾಡೋ ಥರ ಹೇಳಿಕೆಗಳು ಕೊಡೋದು, ಇದು ಮಹಾ ಅಪರಾಧ
ಅಂದರೆ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಬಳಿಕ ಈ ಬ್ಲಾಸ್ಟ್ ಆಗಿದೆ.
ಅಂತಾರೆ. ಬಟ್ ಈಗ ಇನ್ವೆಸ್ಟಿಗೇಷನ್ ಆದಮೇಲೆ ನಮ್ಗೆ ಗೊತ್ತಾಗೋದು. ಉಳಿದಿದ್ದೆಲ್ಲ ಊಹಾಪೋಹನ ಈ ಸಮಯಕ್ಕೆ. ನೋಡಬೇಕು ಅದು ಯಾರು ಅಂತ. ಅವರು ಪೊಲೀಸನ್ನು ಮಾಡ್ತಾನೆ ಇದ್ದಾರೆ ಅವ್ರ ಕೆಲಸ. ಖಂಡಿತ ಅವ್ರನ್ನ ಬೇಗ ಅರೆಸ್ಟ್ ಮಾಡ್ತಾರೆ ಅಂತ ನಾವು ನಂಬಿದ್ದೀವಿ.
ಅಂದರೆ ಕಾನೂನು ಸುವ್ಯವಸ್ಥೆ ಏನಾದ್ರು ಹದಗೆಟ್ಟಿದೆಯಾ ರಾಜ್ಯದಲ್ಲಿ ಈಗ?
ಕಾನೂನು ಸುವ್ಯವಸ್ಥೆ ಅನ್ನೋದಕ್ಕಿಂತ ಎಲ್ಲೋ ಇಂಥ ಒಂದು ಈ ಉಗ್ರವಾದಿಗಳು ಅಥವಾ ಆತಂಕವಾದಿಗಳು ಇವ್ರಿಗೆ ಒಂದು ಸುಲಭವಾಗಿ ಇವಾಗ ಈ ಟೈಮಲ್ಲಿ ನಾವು ಮಾಡ್ಬೋದು ಅನ್ನೋ ಥರ ಯಾರಾದರೂ ಎಂಕರೇಜ್ ಮಾಡ್ತಿದ್ದಾರೋ ಅನ್ನೋ ಒಂದು ಸಂಶಯ ಮಾತ್ರ ಬಂದೇ ಬರುತ್ತೆ. ಯಾಕೆಂದರೆ ಈ ಕಳೆದ ಒಂದಷ್ಟು ವರ್ಷಗಳಲ್ಲಿ ಈ ರೀತಿಯ ಒಂದು ಘಟನೆ ನಮ್ಮಲ್ಲಿ ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಇದು ಯಾರೇ ಇರಲಿ, ಇದನ್ನು ಯಾರೂ ಎಂಕರೇಜ್ ಮಾಡೋ ಅಂಥ ಹೇಳಿಕೆಗಳು ಕೊಡಬಾರ್ದು.
ಯಾಕೆಂದ್ರೆ ಮೇಡಮ್, ಪಾಕ್ ಪರವಾಗಿ ಒಂದಷ್ಟು ಘೋಷಣೆಗಳನ್ನ ಕೂಗಿದ್ರು ವಿಧಾನಸೌಧದಲ್ಲಿ. ಅದಾದ್ರೂ ಕೂಡ ಕ್ರಮವನ್ನು ತೆಗೆದುಕೊಳ್ತಾರೆ. ಯಾಕೆಂದ್ರೆ ಸರ್ಕಾರ ಎಲ್ಲ ಒಂದ್ ಕಡೆ ಇದೆ.
ಅದನ್ನೇ ನಾನು ಹೇಳಿದ್ದು, ಅದನ್ನೇ ನಾನು ಹೇಳ್ತಾ ಇರೋದು. ಈ ರೀತಿ ಒಂದು ಮೈಂಡ್ಸೆಟ್ ಇರೋರಿಗೆ ಅಥವಾ ಅವ್ರನ್ನ ಎಂಕರೇಜ್ ಮಾಡೋ ರೀತಿಯಲ್ಲಿ ನಾವು ಮಾತಾಡುವಾಗ ಅವ್ರಿಗೂ ಇದನ್ನು ಸುಲಭವಾಗಿ ನಾವು ಮಾಡ್ಕೊಂಡು ಹೋಗ್ಬೋದು ಅನ್ನೋವಂಥ ಒಂದು ರಾಂಗ್ ಇದನ್ನು ದಾರಿಯನ್ನು ನಾವೇ ಮಾಡಿಕೊಟ್ಟವರಾಗುತ್ತೆ ಅದು. ಆ ರೀತಿ ಮಾಡಬಾರ್ದು. ಅದಕ್ಕೇ ಅಂಥ ಹೇಳಿಕೆಗಳು ಅಥವಾ ದೇಶದ್ರೋಹದ ಮಾತುಗಳು ಅಥವಾ ಏನಾದರೂ ನೀವು ಆ ಕೆಲಸವನ್ನು ಮಾಡಿದಾಗ ಖಂಡಿತ ಎಲ್ಲರೂ ಒಂದೇ ವಾಯ್ಸಲ್ಲಿ ಅದನ್ನು ಖಂಡಿಸಬೇಕಾಗುತ್ತೆ.
FSL ವರದಿಲೂ ಕೂಡ ಆ ರೀತಿ ಆಗಿದೆ, ಆದ್ರೆ ಇನ್ನೂ ಕೂಡ ಒಂದ್ ಕಡೆ ಬಂದೇ ಇಲ್ಲ ಅಂತ ಹೇಳ್ತಾರೆ, ಬಂದೇ ಇಲ್ಲ ಅಂತ.
ನೋಡಿ, FSL ವರದಿಲೂ ಅದೇನು ಫೇಕ್ ಅಲ್ಲ ಅಂತಾನೆ ಬಂದಿದೆ.
ಬೇಕಲ್ಲ.
ಸೊ ಇದೇನಾಗುತ್ತೆ, ಒಂಥರ ಆದ ತಕ್ಷಣ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟು ಪಕ್ಷಗಳು ಈಗ ಒಂದು ಸಮುದಾಯವನ್ನು ನಾವು ಯಾವುದೇ ತಪ್ಪು ಮಾಡಿದ್ರೂ ನಾವು ಅದನ್ನು ಖಂಡಿಸಬಾರ್ದು, ಅವ್ರನ್ನ ನಾವು ಪ್ರೊಟೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ಅಂದ್ಕೊಳ್ಳೋದಾದರೆ, ಈಗ ಯಾವುದೇ ಸಮುದಾಯದಲ್ಲಿ ಎಲ್ಲರೂ ಒಳ್ಳೆಯವರು ಎಲ್ಲರೂ ಕೆಟ್ಟವರು ಇರಲ್ಲ. ಬಟ್ ಆದ್ರೂ ಯಾರೇ ತಪ್ಪು ಮಾಡಿದ್ರು ಅದು ಯಾವುದೇ ಪಕ್ಷದ ಒಂದು ಸಪೋರ್ಟರ್ಸ್ ಇರ್ಬೋದು, ಯಾರೇ ಇರಲಿ, ಇಂಥ ತಪ್ಪು ಮಾಡಿದಾಗ ಅದನ್ನು ಶಿಕ್ಷಿಸಲೇಬೇಕು. ಯಾರು ಅದನ್ನು ಡಿಫೆಂಡ್ ಮಾಡೋ ಒಂದು ಕೆಲಸ.